ಅಂದರು.
ಹೌದು, ಮತ್ತೆ ಜೊತೆಗೆ ಇವ್ರ ನೇಬರ್ ಕೂಡ ನನಗೆ.
ಹೌದು, ಇದೇ ಅಪಾರ್ಟ್ಮೆಂಟಲ್ಲಿ ಇವರು, ನಾವು ಫೇಸ್ ಒನ್ನಲ್ಲಿ ಇದ್ದೀವಿ, ಇವ್ರು ಫೇಸ್ ಟೂ ಅಲ್ಲಿ ಇದ್ದಾರೆ.
ಫೇಸ್ ಟೂರ್ಲಿದ್ದೀವಿ. ಆಯಿತು, ತುಂಬ ದುಃಖ ಆಯಿತು.
ಯಾಕ್ರಿ
ಅದರಲ್ಲಂತೂ ನನ್ನ ಬ್ರದರ್ಗಂತೂ ಫುಲ್ಲು ಅವನಿಗೂ ದುಃಖ ಆಗೋಯ್ತು.
ಯಾವ ಲೆಕ್ಕಕ್ಕೆ ಬ್ರೈನ್ ವಾಶ್ ಮಾಡಿ ಒಂದು ಲೀಡರ್ ಮಂಜು ಭಾಷಿಣಿ ಅವ್ರು ಹೇಳಿದ ಮಾತನ್ನ ಕೇಳ್ಕೊಂಡು ಹಾಕಿದ್ರು.
ಹ್ಞೂ ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ Madhupriya Gowda. ಇವತ್ತು ನಾನೊಂದು ಸ್ಪೆಷಲ್ ಆಗಿರುವಂಥ ವ್ಯಕ್ತಿನ ಪರಿಚಯ ಮಾಡಿಸ್ತಾ ಇದ್ದೀನಿ. ಪರಿಚಯ ಎಲ್ಲ ಆಲ್ರೆಡಿ ಅವ್ರು ಸಿಕ್ಕಾಪಟ್ಟೆ ಟ್ರೋಲ್ ಆಗಿದ್ದಾರೆ. ಯಾರು ಅಂತ ಬಂದು ಹೇಳ್ತೀನಿ. Let's come friends.
Yeah. Home friends.
ವರ್ಷಗಳಿಂದ ಒಂದು ಏಳೆಂಟು ವರ್ಷದಿಂದ ನನಗೆ ಫ್ರೆಂಡು, ನನ್ನ ಫ್ಯಾಮಿಲಿ ಫ್ರೆಂಡ್ ಕೂಡ ಅವರು, ನನ್ನ ನೇಬರ್ ಕೂಡ ಹಾಕ್ತಾರೆ. ಹಾಗಾಗಿ ನಾನು ಅವ್ರ ಹತ್ರ ನಿನ್ನೆ ಫೋನ್ ಮಾಡಿ ಕೇಳ್ಕೊಂಡೆ, ಸರ್ ಇಂಟರ್ವ್ಯೂ ಕೊಡಿ, ನಿಮ್ಮದು ಮನೆ ಹೋಮ್ ಟೂರ್ ಮಾಡಿಸ್ಬೇಕು ಅಂತ ಹೇಳಿ ನಾನು ಕೇಳ್ಕೊಂಡಿದ್ದೀನಿ ಅವರಿಗೆ. Let's come friends, home tour. ನೋಡಿ, welcome ಅಂತ ಹಾಕಿದ್ದಾರೆ. ಫಸ್ಟೇ welcome ಅಂತ ಇದೆ. ಫ್ರೆಂಡ್ಸ್, ಇನ್ನೂ ನಾನು ಬೆಲ್ ಮಾಡಿಲ್ಲ, ಅವ್ರಿಗೆ ಸರ್ಪ್ರೈಸ್ ಆಗಿ ಕೊಡೋಣ ಅಂತ, ಮೀಟ್ ಆಗೋಣ ಅಂತ ಹೇಳಿದರೆ, ಬಟ್ ಟೈಮಿಂಗ್ ಅವ್ರಿಗೆ ಹೇಳಿರಲಿಲ್ಲ. ಬಟ್ ಫೋನ್ ಮಾಡ್ಕೊಂಡಿದ್ದೆ ಅವರಿಗೆ. ನೋಡಿ, ಆಲ್ರೆಡಿ welcome ಅಂತ ಹಾಕಿದ್ದಾರೆ, ಬರೋರಿಗೆಲ್ಲ ಸುಸ್ವಾಗತ ಅಂತ ಹೇಳ್ತಾ ಇದ್ದಾರೆ. ಅಷ್ಟು ದೊಡ್ಡ ಮನಸ್ಸಿರೋವಂಥ ವ್ಯಕ್ತಿ. ಬನ್ನಿ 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 ಫ್ರೆಂಡ್ಸ್, ಬಾಗಿಲು ತೆಗ್ದಿಲ್ಲ. ಯಾರು ಅಂತ ತೋರಿಸ್ತೀನಿ. ದೊಡ್ಡ ಮನಸ್ಸಿರುವಂಥ ವ್ಯಕ್ತಿ ಸತೀಶ್ ಸರ್ ಅಂತ ಹೇಳಿ. ಸರ್ಪ್ರೈಸ್, ನಾನು ಕಾಯ್ತಾ ಇದ್ದೀನಿ, ಬಟ್ ಲೇಟಾಗಿ ಬರ್ತೀನಿ ಅಂತೇಳಿ ಬೇಗ ಬಂದರು.
ಅಯ್ಯೋ ಮೇಡಮ್, ಏನಿದು ಇನ್ನೂ ರೆಡಿನೇ ಆಗಿಲ್ಲ, ಆಗಲೇ ಬಂದ್ಬಿಟ್ಟಿದ್ದೀರಾ?
ಯಾ ಸರ್, ಹೇಗಿದ್ದೀರಾ?
ಬರ್ತೀನಿ ಅಂದ್ಬಿಟ್ಟು ಇಷ್ಟು ಬೇಗ? ಹಾಂ, ಇನ್ನೂ ಈಗ ರೆಡಿ ಆಗ್ತಾ ಇದೆ.
ಇಲ್ಲ ಸರ್, ಸ್ವಲ್ಪ ಬೇಗ ಬಂದ್ಬಿಡೋಣ ಅಂತ ಅಂದ್ಕೊಂಡೆ.
ಹೌದಾ? ಓಕೆ ಓಕೆ, ಬನ್ನಿ ಒಳಗೆ ಬನ್ನಿ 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 ಬನ್ನಿ.
ಸೊ ನನಗೂ ಬೇರೆ ಕಡೆ ಇಂಟರ್ವ್ಯೂ ಎಲ್ಲ ಇತ್ತು. ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ.
ಬನ್ನಿ ಬನ್ನಿ, ಕುತ್ಕೊಳ್ಳಿ.
ಎಲ್ಲ ಹೊರಟಾಗಿದೆ?
ಇಲ್ಲ ರೀ, ನೀವು ಈ ಮಧ್ಯಾಹ್ನ ಬರ್ತೀನಿ ಬಿಟ್ಟು ಇಷ್ಟು ಬೇಗ ಬಂದ್ಬಿಟ್ಟಿದ್ದೀರಾ ಬೆಳಗ್ಗೆ ಬೆಳಗ್ಗೆನೆ.
ಹಾಂ, ಏನು ಮಾಡೋದು ಮತ್ತೆ, ಹೇಗೆ ನಡೀತದೆ?
ಹಾಂ, ಎಲ್ಲ ಹೇಳ್ಬೇಕಲ್ಲ.
Congratulation, big ಬಾಸ್ಗೆ ಹೋಗಿದ್ದೀರಾ.
Thank you thank you thank you. ಹೌದು
ನನಗಂತೂ ಖುಷಿ ಆಯಿತು. ನನಗೆ ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ, ಏಳೆಂಟು ವರ್ಷದಿಂದ ನನ್ನ ಫ್ರೆಂಡು ಇವರು ಅಂತ ಹೇಳಿ, ನನ್ನ ಫ್ಯಾಮ್ಲಿ ಕೂಡ ಫ್ರೆಂಡು, ಇಲ್ಲಿ ನೇಬರ್ ಕೂಡ ನನಗೆ ಇವರು, ಜೊತೆಗೆ ಇವ್ರ ನೇಬರ್ ಕೂಡ ನನಗೆ.
ಹೌದು, ಇದೇ ಅಪಾರ್ಟ್ಮೆಂಟಲ್ಲಿ ಇವರು, ನಾವು ಫೇಸ್ ಒನ್ನಲ್ಲಿ ಇದ್ದೀವಿ, ಇವ್ರು ಫೇಸ್ ಟೂ ಅಲ್ಲಿ ಇದ್ದಾರೆ.
ಫೇಸ್ ಟೂರ್ಲಿದ್ದೀವಿ. <laughs> ಸೊ ಅವಾಗವಾಗ ಬರ್ತಾ ಇರ್ತೀನಿ ನಾನು ಕೂಡ ಇಲ್ಲಿ.
ಇವರು ಬರ್ತಾ ಇರ್ತಾರೆ ಅವಾಗ ಅವಾಗ. ಇವ್ರದ್ದು ಇನ್ನೊಂದು ಕಡೆ ಮನೆ ಇದೆ, ನಮ್ಮದು ಇನ್ನೊಂದು ಕಡೆ ಮನೆ ಇದೆ.
ಇಲ್ಲ, ಅಪ್ಪ ಅಮ್ಮನ ನೋಡ್ಕೋಬೇಕು, ಅದಕ್ಕೋಸ್ಕರ ಬೇರೆ ಮನೇಲಿ ಇರ್ತೀನಿ. ಅಪ್ಪ ಅಮ್ಮನಿಗೋಸ್ಕರ, ಅವ್ರು ಏಜ್ ಆದವರು, ಅವ್ರು ನೋಡ್ಕೊಳ್ಳೋಕ್ಕೋಸ್ಕರ.
ಓ ಹ್ಞೂ ಹ್ಞೂ
ಇದು ಬರೀ ಇಂಟರ್ವ್ಯೂಗೆ ಫ್ರೆಂಡ್ಸ್ ಬಂದರೆ ಅಂತಲೇ ಮಾಡಿ ಒಂದು ಪಾರ್ಟಿ ಮನೆ ಅಂತಲೇ ಇಟ್ಕೊಂಡಿದ್ದೀನಿ. ಬರೀ ಪಾರ್ಟಿಗೋಸ್ಕರ.
ಓಹೋ ಹೋ
ಇಲ್ಲಿ ಒನ್ ನೈಟು ಹಾಲ್ಟ್ ಆಗಿಲ್ಲ, ಆರು ವರ್ಷ ಆಯಿತು.
ಹಾಂ ಹ್ಞೂ
ಬರ್ತೀನಿ, ಈ ಥರ ಏನಾದ್ರು ಇಂಟರ್ವ್ಯೂಸ್ ಇದ್ದರೆ ಮಾಡ್ತೀನಿ, ಹೋಗ್ತೀನಿ.
ಹ್ಞೂ ಸರ್, ಮತ್ತೆ ನನಗೆ ಒಂದು ವಿಷಯದಲ್ಲಿ ಬೇಜಾರಾಯಿತು, ತುಂಬ ದುಃಖ ಆಯಿತು.
ಯಾಕ್ರಿ?
ಅದರಲ್ಲಂತೂ ನನ್ನ ಬ್ರದರ್ಗಂತೂ ಫುಲ್ಲು ಅವನಿಗೂ ದುಃಖ ಆಗೋಯ್ತು. ನೀವು ಬಿಗ್ ಬಾಸಿಂದ ಹೊರಗೆ ಬಂದ್ರಲ್ಲ ನೀವು ನೀವು
ಯಾರಿಗೆ? ಅಯ್ಯಯ್ಯೋ, ನಾನು ಪುಣ್ಯ ಮಾಡಿ ಸುಮ್ಮನೆ ಬೇಗ ಬಂದು ಒಳಗಿದ್ರೆ ಸತ್ತೋಗ್ಬಿಟ್ಟು ಆಚೆ ಬರ್ತಿದ್ದೆ.
ಎಲಿಮಿನೇಟ್ ಆದಾಗ ನೀವು ಅದು ಹೆಂಗೆ ಕಂಟ್ರೋಲ್ ಮಾಡಿದ್ರಿ? ಪ್ರತಿಯೊಬ್ಬರು ಎಲಿಮಿನೇಟ್ ಮಾಡ್ತಾ ಇದ್ರು ಸರ್. ಅವಾಗ ನನಗೆ ಒಂಥರ ಫೀಲ್ ಆಗ್ತಾ ಇತ್ತು ನನಗೆ, ಅಯ್ಯೋ ನಮ್ಮ ಸತೀಶ್ ಅವ್ರು ಬಂದ್ಬಿಟ್ರಲ್ಲ ಆಚೆ ಅಂತ.
ಇಲ್ಲ, ಅದು ಮ್ಯಾ ಇಲ್ಲ, ಮ್ಯಾಚ್ ಫಿಕ್ಸಿಂಗ್ ಆಗೋಗಿತ್ತು. ಈ ಸಲ ನಾನೇ ಬರ್ತೀನಿ ಅನ್ನೋದು ನನಗೂ ಗೊತ್ತಿತ್ತು.
ಹಾಂ
ಆಮೇಲೆ ನಾನು ಬರೋಕ್ಕೂ ರೆಡಿ ಆಗಿಬಿಟ್ಟಿದ್ದೆ.
ಹಾಂ
ಯಾಕಂದ್ರೆ ನನಗೆ ಒಳಗೆ ಅಷ್ಟು ನರಕಯಾತನೆ ಮಾ ಅನುಭವಿಸ್ಬಿಟ್ಟಿದ್ದೆ ಅವ್ರಗಳ ಜೊತೆ.
ಹ್ಞೂ
ಯಾಕಂದ್ರೆ ಅದೆಲ್ಲ ಟೀಮ್ ಥರ ಗ್ರೂಪ್ ಮಾಡ್ಕೊಂಬಿಟ್ಟಿದ್ರು.
ಹ್ಞೂ ಓಕೆ
ಅವರೆಲ್ಲ ಮಾತಾಡ್ಕೊಂಡು ಒಬ್ಬನ್ನ ಇಟ್ಕೊಂಡ್ಬಿಟ್ರೆ ಅವ್ರನ್ನೇ ಮಾಡೋದು, ಅವನ್ನೇ ಫಸ್ಟ್ ಆಚೆ ಕಳ್ಸೋದು ಅಂತ. ಆ ಥರ ಇದ್ದಾಗ ನಾವು ಅವರಿಂದ ಬಚಾವಾಗಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಸ್ಪಂದನ ಅವ್ರು ನನಗೆ ಅಷ್ಟು ವ್ಯಾಲ್ಯೂ ಕೊಡ್ತಾ ಇದ್ರು.
ಹ್ಞೂ
ಅವರು ಬಂದ್ಬಿಟ್ಟು ಎತ್ತಿಡ್ತಾರೆ, ನನಗೆ ಅದು ತುಂಬ ಬೇಜಾರಾಯ್ತು. ಯಾಕಂದ್ರೆ ನನಗೆ ಅವ್ರು ಹಿಂದಿನ ದಿವಸ ಹೊಗಳಿರ್ತಾರೆ ಜೆಂಟ್ಲ್ಮ್ಯಾನ್ ಅಂತ.
ಹ್ಞೂ ಹ್ಞೂ ಹ್ಞೂ
ಇವ್ರು ನೋಡಿದ್ರೆ ನಂದು ತಂದಿಟ್ರು ಅಂದ್ರೆ ಇವ್ರು ಯಾವ ಲೆಕ್ಕಕ್ಕೆ ಬ್ರೈನ್ ವಾಶ್ ಮಾಡಿರ್ತಾರೆ. ಆಮೇಲೆ ನನಗೆ ಗೊತ್ತಾಗೋಯ್ತು ಮೂರನೇ ವಾರ ನಾನೇ ಹೋಗೋದು ಅಂತ.
ಹೌದು.
ಅದರಿಂದ ನನಗೇನೂ ಆಶ್ಚರ್ಯನೂ ಆಗಲಿಲ್ಲ. ಆದರೆ ರಾತ್ರಿ ಬಂದು ಮಲ್ಲಿಗೆ ಅರ್ಧ ಗಂಟೆನೂ ಆಗಿರಲಿಲ್ಲ, ಎರಡು ಗಂಟೆಗೆ ಮಲಗಿದೆ, ಎರಡು ಮುಕ್ಕಾಲ್ಗೆ ಎರಡುವರೆಗೂ ಇದು ಮಾಡಿಬಿಡ್ತಾರೆ.
ಹ್ಞೂ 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 ಹ್ಞೂ
ಅವಾಗ ನಿದ್ದೆಗಣ್ಣು ಆಗ್ತಾನೆ, ನಿದ್ದೆಗಣ್ಣಿರೋದಕ್ಕೆ ವಾಯ್ಸು ಕರಕರ ಅಂತ ಬರುತ್ತೆ.
ಹ್ಞೂ
ನೋಡ್ದವ್ರು ಅನ್ಕೊಳ್ತಾರೆ ಅಯ್ಯೋ ಹತ್ಕೊಂಡು ಫೀಲಿಂಗಲ್ಲಿ ಬರ್ತಾ ಇದ್ದಾನೆ ಅಂತ. ನಾನು ಖುಷಿಯಾಗಿ ಬಂದೆ.
ಕಣ್ಣೆಲ್ಲ ರೆಡ್ಗಿತ್ತು, ನಮ್ಗೆ ನೋಡಕ್ ಆಗ್ತಿರ್ಲಿಲ್ಲ.
ಕಣ್ ರೆಡ್ ಅಂದ್ರೆ ನನಗೆ ನಿದ್ದೆ ಮಾಡಿದ್ರೆ ಇಲ್ಲೆಲ್ಲ ನಿದ್ದೆ ಮಾಡಿದ್ರೆ ಹಂಗೆ. ಆದ್ರೆ ನೋಡ್ದವ್ರು ಅದನ್ನ ಅಳ್ತಾ ಇದ್ದಾನೆ, ಮೂಡ್ ಆಫ್ ಆಗ್ಬಿಟ್ಟಿದ್ದಾನೆ ಅಂತೆಲ್ಲ ಅನ್ಕೊಂಡ್ರು.
ಆ
ನಾನು ಏನೇನೂ ಇಲ್ಲ, ಆದ್ರೆ ನಾನು ರೆಡಿ ಆಗೋಗಿದ್ದೆ, ಮೂರು ವಾರಕ್ಕೆ ಬಂದೇ ಬರ್ತೀನಿ ಅಂತ ಫಿಕ್ಸು ಆಗೋಗಿತ್ತು.
ಹ್ಮ್
ಅದರಿಂದ ನನಗೇನು ಆಶ್ಚರ್ಯನೂ ಆಗಲಿಲ್ಲ. ಅದಕ್ಕೆ ಯಾರಿಗೂ ಬಾಯೂ ಹೇಳಲಿಲ್ಲ.
ಹ್ಮ್
ಅದರಲ್ಲಿ ಕಾಕ್ರೋಚ್ ಸುದ್ದಿಯವರು, ಅಶ್ವಿನಿ ಗೌಡ ಅವ್ರು ಹೇಳಿದ್ದು ಕರೆಕ್ಟು, ಅದೇ ನಾನು ಮನೆ ಒಳಗೆ ಇದ್ದಿದ್ದು.
ಹ್ಮ್ ಹ್ಮ್
ಅದು ಬಿಟ್ಟು ಮಿಕ್ದವರೆಲ್ಲ ಗ್ರೂಪಿಸಮ್ ಮಾಡಿ ಒಂದು ಲೀಡರ್ ಮಂಜು ಭಾಷಿಣಿ ಅವ್ರು ಹೇಳಿದ ಮಾತನ್ನ ಕೇಳ್ಕೊಂಡು ಹಾಕಿದ್ರು.
ಹ್ಮ್ ಹ್ಮ್
ಆದರೆ ಅವ್ರು ಒಳ್ಳೆ ಕೆಲಸ ಮಾಡಿದ್ರು. ಮಂಜು ಭಾಷಿಣಿ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಇನ್ನೂ ಇದ್ರೆ ನಾನು ಇನ್ನೂ ಮೂಳೆ ಬಿಟ್ಕೊಂಡು ಇನ್ನೂ ತಲೆ ಕೂದಲೆಲ್ಲ ಹೋಗಿ ಇನ್ನೂ ಹಾಳಾಗಿ ಹೋಗ್ಬಿಡ್ತಿದ್ದೆ.
ಧನ್ಯವಾದ ಹೇಳ್ತಾರಂತೆ.
ಆದಷ್ಟು ಬೇಗ ಕಳಿಸಿ ಒಳ್ಳೆ ಪುಣ್ಯ ಕಟ್ಕೊಂಡ್ರು.
ಬಟ್ ನಮ್ಗೆಲ್ಲ ಆಡಿಯನ್ಸ್ಗಳಿಗೆ ಬೇಜಾರಾಗಿರೋದು.
ನಿಮ್ ನಿಮ್ಗೆ ಹಂಗೆ ಬೇಜಾರಾಯ್ತು, ಬರೋರೆಲ್ಲ ಹಂಗೆ ಹೇಳ್ತಾರೆ, ಅಯ್ಯೋ ಸರ್ ಇನ್ನ ಇರ್ಬೇಕಾಯ್ತು, ಇನ್ನ ಇರ್ಬೇಕಾಯ್ತು, ದಾಯಯ್ಯಪ್ಪ ನಾನು ಇನ್ನ ಇದ್ದಿದ್ರೆ ಹೊಗೆ ಹಾಕೊಂಡು ಆಚೆ ಬರ್ತಾ ಇದ್ದೆ ಅಂತ.
ಹಾ, ನಾನು ಅನ್ಕೊಂಡೆ ಅಟ್ಲೀಸ್ಟ್ ಒಂದು ಫೈನಲಿ.
ಅಂದ್ರೆ ಆ ಲೆವೆಲ್ಗೆ ನನಗೆ ಊಟ ಶಾರ್ಟೇಜ್ ಆಗ್ತಿತ್ತು, ನಿದ್ದೆ ಶಾರ್ಟೇಜ್ ಆಗ್ತಿತ್ತು.
ಓ ಓಕೆ
ಆಮೇಲೆ ನನಗೆ ನೆಮ್ಮದಿ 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 ಇಷ್ಟ, ಜಗಳ ಗಿಗಳ ನಂಗೆ ಇಷ್ಟ ಇಲ್ಲ.
ಹ್ಮ್
ಅಲ್ಲಿ ನೋಡಿದ್ರೆ ಸಿಲ್ಲಿ ಸಿಲ್ಲಿ ರೀಸನ್ಗೆ ಫೈಟ್ ಆಡೋದು, ಆ ಲೆಕ್ಕಕ್ಕೆ ಜಗಳ ಆಡೋರು.
ಓಕೆ
ನನಗದು ಇರಿಟೇಷನ್ ಥರ ಆಗ್ಬಿಡ್ತಿತ್ತು, ಅಯ್ಯೋ ಯಾವಾಗ ಹೋಗ್ತೀನಪ್ಪ ಅನ್ನಿಸ್ಬಿಡ್ತು.
ಹ್ಮ್
ಆದರೆ ಫಸ್ಟ್ ವೀಕಲ್ಲಿ ನಾನು ವಿನ್ ಆಗೋರ್ಗು ಇರಬೇಕು, ಟಾಪ್ ಫೈಯಲ್ಲಿ ಇರಬೇಕು, ಆ ಥರ ಹೋದವನು ಅದು ಏಳು ದಿವಸದವರೆಗೂ ಆ ಎಕ್ಸೈಟ್ಮೆಂಟ್ ಇತ್ತು.
ಓ ಹ್ಮ್ ಹ್ಮ್
ಏಳು ದಿವಸ ಆದ್ಮೇಲೆ ಸ್ಟಾರ್ಟ್ ಆಯಿತು.
ಸ್ಟಾರ್ಟ್ ಆಯ್ತು.
ಅಯ್ಯಪ್ಪ, ಸವಾಸನೇ ಬೇಡ ಅನ್ಸ್ಬಿಡ್ತು.
ಸಾಕು ಅಂತ ಸರ್.
ಸವಾಸ ಅಲ್ಲ, ಹೋದ್ರೆ ಸಾಕು ಅನ್ಸ್ಬಿಡ್ತು.
ಮುಂದಿನ ತಿಂಗಳು ಬೇರೆಯವ್ರಿಗೆ ಬಿಗ್ ಬಾಸ್ ಹೋಗೋರ್ಗೆ ಏನು ಹೇಳ್ತೀರಾ? ಇವಾಗ ನಾನೇ ಹೋದ್ರೆ ಏನು ಮಾಡ್ತೀರಾ?
ಅಲ್ಲ, ಅಮೌಂಟ್ಗೆ ಇಷ್ಟ ಬಿದ್ದೋಗೋರು, ಈಗ ಚಂದ್ರಪ್ರಭಾ ಅವರು ಸಾಲ ತೀರ್ತಿತ್ತು ನಾನು ಇದ್ದಿದ್ರೆ, ಆದ್ರೆ ನಮ್ಮ ಹೆಂಡತಿ ಎಲ್ಲ ಉಡಿಸ್ ಮಾಡೋದು ನೋಡಿ ಎದ್ರಕೊಂಡು ಓಡ್ ಬಂದ್ಬಿಟ್ಟೆ, ಅಲ್ಲಿ ಬರೋ ದುಡ್ಡಿಗಿಂತ ಡಬಲ್ ದುಡ್ಡಷ್ಟು ಬಟ್ಟೆ ಕಳಿಸ್ತಾ ಇದ್ರು, ಚಪ್ಪಲಿ ಇದು ಅದೆಲ್ಲ ಹೇಳಿದ್ರು.
ಹ್ಮ್ ಹ್ಮ್
ಆದ್ರೆ ದುಡ್ಡನ್ನ ಆಸೆ ಬಿದ್ದು ಹೋಗೋರ್ಗೆ ಚೆನ್ನಾಗಿದೆ.
ಹ್ಮ್
ಆದ್ರೆ ನಾನು ಬರೀ ಹೆಸರು ಮಾಡಕ್ ಹೋಗಿದ್ದು, ನಾನು ದುಡ್ಡು ನಂಬ್ಕೊಂಡು ಹೋಗಿರಲಿಲ್ಲ, ಹೆಸರು ಮಾಡೋಕೆ ಹೋಗಿದ್ದು.
ಹ್ಮ್
ಯಾಕಂದ್ರೆ ಅಂಥ ಆಪರ್ಚುನಿಟಿ, ಆಮೇಲೆ ಅಂಥ ದೊಡ್ಡ ವೇದಿಕೆ ಇನ್ನೊಂದಿಲ್ಲ.
ಹ್ಮ್
ಯಾಕಂದ್ರೆ ನಾನು ಇಂಟರ್ನ್ಯಾಷನಲ್ ಎಷ್ಟೇ ಫೇಮಸ್ ಇದ್ರು ಕರ್ನಾಟಕ ಜನ ಜನತೆ ನಂದೇ ಆದ ಹೋಗಿದ್ದ ಫಂಕ್ಷನಲ್ಲಿ ಮಾತ್ರ ರೆಕಗ್ನೈಸ್ ಮಾಡೋರು ಹೊರ್ತು ಬೀದ್ ಬೀದಿಲಿ ರೆಕಗ್ನೈಸ್ ಆಗಂಗೆ ಆಗಿದ್ದೆ ಬಿಗ್ ಬಾಸ್ ಇಂದ.
ಹ್ಮ್
ಅಂದ್ರೆ ಆ ಗತ್ತು, ಆ ತಾಕತ್ತಿರೋದು ಬಿಗ್ ಬಾಸಿಗೆ ಮಾತ್ರ.
ಓಕೆ.
ಆ ಇದರಿಂದ ಆ ಅವಕಾಶನ ಕಳ್ಕೋಬಾರ್ದು ಅಂತ ನಾನು ಇಷ್ಟ ಬಿದ್ದು ಹೋಗಿದ್ದು.
ಹ್ಮ್
ಆದರೆ ಫುಲ್ ಇರೋವರೆಗೂ ಇರಬೇಕು ಅಂತಾನೆ ಹೋಗಿದ್ದು, ಹಂಡ್ರೆಡ್ ಡೇಸ್ ಇರಬೇಕು ಅಂತಾನೆ ಹೋಗಿದ್ದು.
ಹ್ಮ್
ಆದರೆ ಒಳಗೋದ್ಮೇಲೆ ಮನೆಯವ್ರದ್ದು ಕಾಟಗಳು, ಕಷ್ಟಗಳು, ಅದ್ರ ಮುಂದೆ ನಾನು ಇರೋಕ್ಕೆ ಆಗಲ್ಲ.
ಹ್ಮ್
ಆಮೇಲೆ ನೆಮ್ಮದಿ ಎಲ್ಲ ಹೋಗಿ ನನ್ನ ತಲೆ ಕೂದಲೆಲ್ಲ ಉದ್ರಕ್ಕೆ ಸ್ಟಾರ್ಟ್ ಆಗೋಗಿತ್ತು. ಮುಖ ಅಂತೂ ಇಪ್ಪತ್ತೈದು ವರ್ಷ ಏಜ್ ಆದಂಗೆ ಸ್ಟಾರ್ಟ್ ಆಗೋಗಿತ್ತು.
ಏ ಇನ್ನು ಹೆಂಗಾಗಿದ್ದೀರಾ ಸರ್?
ಈಗೆಲ್ಲ ಇವಾಗ ಹಿಂಗಿದ್ದೀನಿ ಮೇಡಮ್, ಅವತ್ತು ಹಂಗಿತ್ತು, ಅವತ್ತು ಹಂಗಿತ್ತು, ಒಳಗಡೆ ಪರಿಸ್ಥಿತಿ ಹಂಗಿತ್ತು.
ಹ್ಮ್
ಮಖ ಎಲ್ಲ ರಿಂಕಲ್ ಆಗ್ತಾ ಇತ್ತು, ಇದೆಲ್ಲ ಒಳಗೆ ಹೋಗಿದ್ದು, ಎಲ್ಲ ಹೊಟ್ಟೆ ಎಲ್ಲ ಹಿಂಗಿತ್ತು, ಎಲ್ಲ ಒಳಗೊಟ್ಟೋಗ್ಬಿಟ್ಟಿದೆ.
ಹೋಗ್ಲಿ ಬಿಡಿ, ಹಂಗಾದ್ರೆ ವೆಯ್ಟ್ ಲಾಸ್ ಆಯ್ತಲ್ಲ.
ಆದ್ರೂ ಶೋಲ್ಡ್ರ್ ಎಲ್ಲ ಮಾಂಸ ಎಲ್ಲ ಕಡಿಮೆ ಆಗ್ಬಿಟ್ಟಿದೆ. ಶೋಲ್ಡ್ರಲ್ಲಿ ಕೈಗಳು ನೋಡಿ ಎಷ್ಟು ಸಣ್ಣ ಆಗ್ಬಿಟ್ಟಿದೆ.
ಹಾ, ಹೌದು.
ಆ ಇದು ಒಂದು ಬೇಜಾರಾಯ್ತು ಅಷ್ಟೆ.
ಹ್ಮ್.